खाली हाथ आरती कभी नहीं लेते हैं।
ये तुम पैसे।
दीदी, आपके लिए।
और सच में लेके आया ये। मैंने मजाक किया था तेरे को।
रखो तो इसको।
ಅಯ್ಯೋ, thank you. ನೋಡಿ, ನನಗೆ ಬಾದಲ್ ಗಿಫ್ಟ್ ತಗೊಂಡ್ ಬಂದಾನ್ರಿ. ನಾ ಮಜಾಕ್ ಮಾಡಿ ನೋಡಿ ರಾತ್ರಿ, ಬಟ್ ರಿಯಲಿ ತಂದಾನ್ರಿ. Thank you Bhai, thank you so much. Happy Diwali. ಮಿಕ್ಕಳ ಮತ್ತೆ ಹೋಳಿಗೆ ತಿಂದಾನ್ರಿ, ಮತ್ತೆ ಮಕ್ಕೊಂಡನ್ರಿ. ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ರೀ ಈಗ.
ಈಗ ಈಗ ನಾ ರೆಡಿ ಆಗಿನಿ. ಪಪ್ಪದಲ್ಲಿ ಕೆಲಸ ಮಾಡ್ಲತ್ತರಿನ. ಮಮ್ಮಿ ಒಳಗೆ ಕಿಚನಾಗೇನ ಬಿ ಕಾಮ್ ನಡ್ಲಿತ್ತದ.
Happy Deepavali, happy Deepavali all of you. ಏ ಚಿಕ್ಕು, ಏ ಚಿಕ್ಕು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮಂತ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು, happy Deepavali all of you ಅಂತ ಹೇಳ್ಕೊತ ಬರ್ರಿ ಬ್ಲಾಗಿಗೆ ಕಂಟಿನ್ಯೂ ಮಾಡಮಂತ. ಎದ್ದೀನ್ರಿ, ಟಂಕಿ ಚಾಲೂ ಮಾಡಿಬಿಟ್ಟಂದ್ರೆ ನೀರು ಚಾಲೂ ಮಾಡಿದ್ರೆ ಮೋಟರ್ ಎಷ್ಟು ಬಗೆಟ್ ಅದು ಎಲ್ಲ ತುಂಬ ಮಾಡ್ಕೇಸಿ ಏನು ಮಾಡ್ಕೊಂಡು ಈಗ ಇಷ್ಟು ಭಾಂಡ ತೊಳ್ಕೊಂಡು ನೋಡು, ಭಾಂಡೆ ಜಗ್ಗಿದ್ರು ಫ್ರೆಂಡ್ಸ್. ನೀನು ಮಧ್ಯಾಹ್ನ ಹಿಡಿದು ಮೆರ್ಲಿತ್ತು. ಎಷ್ಟು ಫಸ್ಟ್ ಒಂದು ತಾಸು ಐತೆ ನೋಡಿ ಭಾಂಡನೇ ತೊಳೆದೀನಿ. ಭಾಂಡ ತೊಳೆದು ಚಂದನತ್ತ ನೋಡ್ರಿ. ಈಗ ಕಟ್ಟಿ ಎಲ್ಲ ಚಂದ ನೀಟ್ ಆ್ಯಂಡ್ ಕ್ಲೀನ್ ತೊಳ್ಕೊಂಡಿನಿ. ಕಡೆ ಎಲ್ಲ ಟೈಲ್ಸ್ನು ನಿನ್ನೆ ನಾನೇ ಸಾಫ್ ಮಾಡಿ ನೋಡ್ರಿ ಫ್ರೆಂಡ್ಸ್. ವಿಡಿಯೋ ಮಾಡ್ಬೇಕಂತಂದ್ರೆ ಫೋನ್ ಇವ್ರು ತೊಗೊಂಡು ಹೋಗ್ಬಿಟ್ಟಿದ್ರು, ಆಡ್ಲತ್ತಿದ್ರು, ಇವ್ರು ಕೊಡಾಲಿ ಆಗಿರ ಅಂದ್ರೆ ಹೊಲ ಕೂಡ ಸುಮ್ಗೆ ಗಪ್ಪ ಬಿಟ್ಟು ಇಷ್ಟು ನಿನ್ನೆ ನಾನು ಕ್ಲೀನಾಗಿ ತೊಳ್ಕೊಂಡು ನೋಡಿ ತಿಕ್ಕಿ ತಿಕ್ಕಿ ಕೈನೇ ಬ್ಯಾನಿ ಆಗ್ಬಿಟ್ಟಿರಿ. ಇಲ್ಲಿ ಹಾಲು ಗರಂ ಮಾಡಕ್ಕೆ ಇಟ್ಟೀನಿ ರೀ. ಈಗ ನಾನು ಏನು ಮಾಡ್ತೀನಿ, ಸಂತೋಷ ಬೆಡ್ ಮ್ಯಾಗ ವಾಪಸ್ ಕಳ್ಸ್ಕೇಸಿನ ಬಡ ಬಡ ಕಸ ಗುಡಿಸಿ ಮನೆ ಶೀಟಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ನಾ ಎಲ್ಲಿ ಹೊಂಟೀನಿ ಅಂತ ಕೇಸಿಂದ್ರ ನೀವು ವೇಟ್ ಮಾಡಿ, ನಾ ತೋರಿಸ್ತೀನಿ ಅಂತ ನಿಮಗೆ. ನೋಡ್ರಿ, ಹಾಲು ತೊಗೊಂಬಂದಿವಿ, ಹಿಂಗೆ ಫುಲ್ ಬರ್ಫ್ ಆಗ್ಯದ. ಅವಾಗ ಹಿಡಿದು ಗರಂ ಮಾಡಕ್ಕೆ ಇಟ್ಟೆ ನೋಡ್ರಿ ನಾನು ಇದಕ್ಕೆ.
ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡ್ಲತ್ತಾಳ, ದೇವರಿಗೆ ಬೆಳಗ್ಲತ್ತಾಳ ನೋಡ್ರಿ.
ನೋಡ್ರಿ, ಈಗ ಇಬ್ರು ಸಾಬರ್ ಎದ್ದು ಕುಂತಾರ. ಈ ಕಡೆ ಅಂದ್ರೆ ಅವ್ರ ಪಪ್ಪ ಕೆಲಸ ಮಾಡಕತ್ತಾರ. ಇವತ್ತು ಸುಟ್ಟಿ ಇಲ್ರಿ ಅವ್ರಿಗೆ, ವರ್ಕ್ ಫ್ರಮ್ ಹೋಮ್ ಅದ ಕೆಲಸ ಮಾಡತ್ತಾರ. ಈಗ ನಾ ರೆಡಿ ಆಕೇಸಿಂದ್ರ ನೋಡ್ರಿ ಎಲ್ಲಿ ಹೊಂಟಿನ ಅಂತ ಕೇಸಿ ನೀವು ಗೆಸ್ ಮಾಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಾ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಸೊ ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಕಂಟಿನ್ಯೂ ಮಾಡೋದು. ಕೆಲಸ ಮಾತ್ರ ಹೆಚ್ಚಿಗೆ ಮಾತಾಡಪ್ಲೆ ಇಲ್ಲಿಗ. ನೋಡ್ರಿ, ಈಗ ನಾವು ಚಾ ಕೊಡ್ಲಿತ್ತೀವಿ. ನಮ್ಮ ಚಿಕನ್ ಚಾ ಸೋಸ್ಕೊಂಬಂದಾನ. ಇಟ್ಟು ಚಂದ ಚಿಕ್ಕು ಚಾ ಸೋಸ್ಕೊಂಬರೋದು. ಹಾಂ, ಅರ್ಧ ರೇ ಪೂರಾ ನದಿನೇ ಹರಿಸ್ಬಿಟ್ಟಿದ್ ಪೂರಾ. ಹಾಂ, ನಿಮ್ಮ ಆಯ್ದು ಭಾಳ ನೆನ್ಪು ಹೊಂಟದೇನು? ಹಾಂ, ಹಂಗಂದು ಆಯ್ದು ಬಕ್ಕು ನೆನ್ಪು ಹೊಂಟದಂದ್ರೆ ಅದಕ್ಕೆ ನದಿ ಹರ್ಸಿ ಬಂದ ಅನ್ನೋದು.
ನೀನು ಭೀ ಹೊಂಟಿದ್ಲ.
ಹಾಂ,
ಆಯಿ ಮತ್ತು ಮುತ್ತನೆ ಜಾಸ್ತಿ ಪಟಾಕಿ ಹೊಡಿಸ್ತಾರ.
ಏ ಓ ಏ ಕೇಳ ಕೇಳ ಸಂತೋಷ.
ಬಾಡಿ ತೋರ್ಸ್ಬೇಡ ನಾನು ಸಿಕ್ಸ್ ಪ್ಯಾಕ್ಸ್ ಅವ.
ಪಪ್ಪಗೂ ಕೊಡು ಚಾ ಒಂದು, ಇದೊಂದು ಇನ್ನೊಂದು ಪ್ಲೇಟ್ ತುಂಬು, ಪಪ್ಪಗೆ ಮ್ಯಾಗೆ ಕೊಡು. ನೋಡ್ರಿ, ಈಗ ನಾ ಗಡ್ಬಡ್ ನಿಂತು ಎಕ್ದಮ್ ಜಲ್ ಜಲ್ದಿ ನಾ ರೆಡಿ ಆಗಿಬಿಟ್ಟಿನಿ. ಸೀರೆ ಹಾಕೊಂಡ್ಬಿಟ್ಟು ನಾನೀಗ.
ಬಾ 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 ಬಾ.
ಇವ್ನಿಗೆ ಬಿದ್ದವ್ರಿಗೆ ಹೋಳ್ಗಿ.
ನೋಡ್ರಿ ಇಲ್ಲಿ ಮಸ್ತನತ ಈಗ ಪೂಜಾ ಮಾಡ್ಲಕತ್ತಾರ, ಎಲ್ಲರೂ ಬಂದಾರ. Happy Diwali.
नहीं, जोर से बोलेंगे वीडियो।
सबके साथ में बोलेंगे ना ऐसे। हमारे बैच में हम चार ही है और कोई नहीं आया।
पता नहीं कहाँ है, सब पूछने में लगे हुए हैं।
क्या पूछने में लगे?
कौन कौन आया है।
अच्छा ऐसा है, चलो हम भी बैठते पूजा में, चलो जल्दी जल्दी।
हैप्पी दिवाली, दिवाली, हैप्पी दिवाली सभी को।
ನೋಡ್ರಿ ಫ್ರೆಂಡ್ಸ, ಸಕ್ಷಮ ಭಾರತಿದಾಗ ನೋಡ್ರಿ ಲಕ್ಷ್ಮೀ ಪೂಜೆ ಮಾಡಕತ್ತಾರ. ಮನ್ಸಿಗೆ ಅಂತಾರ ನೋಡ್ರಿ ಫ್ರೆಂಡ್ಸ, ಒಂಥರ ಖುಷಿ ಆಗ್ತದ ನೋಡ್ರಿ ಹಬ್ಬ ಹುಣ್ಣಿಗಳು ಏನಾರೇ ಬಂದಾರ. ಈಗ ಸಕ್ಷಮ ಭಾರತಿ ಹೋಲತ್ತೀನಲ್ರಿ, ಅವಾಗ ಹಿಡಿದು ನಂಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತದ ನೋಡ್ರಿ. ಮನುಷ್ಯ ಎಷ್ಟು ಭೀ ಟೆನ್ಷನ್ದಾಗ ಇರಲಿ, ಎಷ್ಟು ಭೀ ಪ್ರಾಬ್ಲಮ್ದಾಗ ಇರಲಿ, ಬಟ್ ಅಲ್ಲಿ ಒಂದು ಎರಡು ಗಂಟೆ ಹೋಗ್ತೀವಲ್ರಿ ಫ್ರೆಂಡ್ಸ, ಮನ್ಸಿಗೆ ಭಾಳ ರಿಲೀಫ್ ಅನ್ನಿಸ್ತದೆ. ಯಾಕಂದ್ರೆ ಎಲ್ಲ ಟೆನ್ಷನ್ ಫ್ರೀ ಆಗಿ ಒಬ್ರಿಗೊಬ್ಬರು ನಮ್ಮವರು ತಮ್ಮವರು ಅಂದ್ಕೊಂಡು ಯಾವುದೇ ಭೇದ ಭಾವ ಇರ್ಲಾರ್ದಂಗೆ ಎಲ್ಲರೂ ಜೊತೆ ಜೊತೆಯಾಗಿ ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಹಂಗಂತ ಕೇಸಿಂದ ಭಾಳ ಖುಷಿ ಆಗ್ತದೆ ನೋಡ್ರಿ. ತೊ ಇಲ್ಲಿ ನಾವು ನೋಡಿ ದೀಪಾವಳಿ ಸೆಲೆಬ್ರೇಷನ್ ಮಾಡಕತ್ತೀವಿ ಎಲ್ಲರೂ ಕಲ್ತಿಗೆಸಿನ ಮಸ್ತ್ ಅನ್ನತ್ತೆ ಎಲ್ಲರೂ ಎಂಜಾಯ್ ಮಾಡ್ದೆವು, ಪೂಜಾ ಮಾಡ್ದೆವು, ದೇವ್ರಿಗೆ ನಮಸ್ಕಾರ ಮಾಡ್ದೆವು, ಸ್ವೀಟ್ ತಿಂದೆವು, ಸಮೋಸ ತಿಂದೆವು. ಒಂಥರ ನಮಗೆ ಫ್ಯಾಮ್ಲಿ ಥರ ಟ್ರೀಟ್ ಮಾಡ್ತಾರೆ ನೋಡ್ರಿ ಸಕ್ಷಮ ಭಾರತಿದಾಗ. ಅದ್ರ ಬೇರೆ ರೇಣು ಮ್ಯಾಮ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಅದ. Thank you Renu ma'am, आप बहुत मतलब बहुत अच्छी मैम हो, आप सबका ध्यान रखते हो, उसके लिए thank you. और आपको ना हैप्पी दिवाली और पूरी सक्षम भारती को भी हैप्पी दिवाली। ಎಲ್ಲರೂ ಕಲ್ತು ನೋಡ್ರಿ ನಾವು ಈಗ ಆರತಿ ಮಾಡಕತ್ತೀವಿ ನೋಡ್ರಿ. ಆರತಿ ಮಾಡಿದ್ಬಾಕ ಎಲ್ಲರೂ ಕಲ್ತಿಸಿನ ನಮಸ್ಕಾರ ಅದು ಮಾಡ್ದೆವು, ಸ್ನ್ಯಾಕ್ಸ್ ತಿಂದೆವು, ಮಾತಾಡ್ದೆವು, ಎಂಜಾಯ್ ಮಾಡ್ದೆವು. ಒಂಥರ ಏನೋ ಖುಷಿ ನೋಡ್ರಿ ಫ್ರೆಂಡ್. ಭಲೆ ನಾ ಸ್ವಲ್ಪ ಲೇಟ್ ಆಗಿಬಿಟ್ಟಿದ್ದೆ ಹೋಗ್ಬೇಕ, ಬಟ್ ಚಂದ ಮಾಡಿರಿ ಎಲ್ಲರೂ ಡೆಕೋರೇಷನ್. ವಾಯ್ಸ್ ಓವರ್ ಮಾಡಕತ್ತೀನಿ, ನಂಗೆ ಎಲ್ಲಿ ನಿದ್ದೆ ಬರ್ಲಕತ್ತದ, ಬಟ್ ಚಂದ ಅನ್ನಿಸ್ಲಕತ್ತದ ಹೌದಲ್ರಿ. ನೀವೆಲ್ಲರೂ ಹೆಂಗೆ ಹಬ್ಬ ಮಾಡಿರಿ ಹೇಳ್ರಿ.
विष्णु भगवान के प्रिय अवतार, हनुमान जी के प्रिय गुरु, राजाधिराज, अयोध्या के राजा भगवान श्री राम भगवान की।
ಜೈ. ಈಗ ರೇಣು ಮ್ಯಾಮ್ ಎಲ್ಲರಿಗೆ ಟೀಕಾ ಮಾಡತ್ತಾರ. ಇಲ್ಲಿಗ ದೀಪ ಹಚ್ಚ ಕಾರ್ಯಕ್ರಮ ನಡೆದದ್ರಿ.
अच्छा पति मिले इसको, अच्छा पति मिले, बहुत सुंदर सुंदर
यार।
क्यूट क्यूट बेबी डॉल के लिए, विश्व सुंदरी को विश्व सुंदर मिले। ಇಲ್ಲಿಗ ಫರದ್ ಮ್ಯಾಮ್ ಸ್ವೀಟ್ ಕೊಡ್ಲಾಕತ್ತಾರೆ ಎಲ್ಲರಿಗೂ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಸಕ್ಷಮ ಭಾರತಿದಾಗ ಲಕ್ಷ್ಮೀ ಪೂಜಾ ಮಾಡೀವ್ರಿ ನಾವೆಲ್ಲರೂ. ಸೊ ಎಲ್ಲರಿಗೂ ಲಕ್ಷ್ಮಿ ಮಸ್ತ್ ವರ ಕೊಡ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊಂಡು ನಾವು ವ್ಲಾಗಿಂಗ್ ಮತ್ತೆ ಕಂಟಿನ್ಯೂ ಮಾಡಮಂತ ನೋಡ್ರಿ ಎಷ್ಟು ಡೆಕೋರೇಷನ್ ಮಾಡ್ಯಾರ. ಸೊ ಎಲ್ಲರೂ ಫುಲ್ ಹ್ಯಾಪಿ ಹ್ಯಾಪಿ ಡಿಸ್ಕಷನ್ ನಡ್ದದ ನೋಡ್ರಿ ಎಲ್ಲರೂ. ಸೊ ಬರ್ರಿ, ವಾಹ್, इधर इसका दिखा, इसका दिखा। दिया रखने जा रही थी, खड़ी हो गई एक ही जगह।
मैम लो।
अरे यहाँ पे मैम इधर ही खड़े हो जाओ ना, इधर ही खड़े हो जाओ।
ये वाला ये वाला पोज रात में,
पूजा वही बोल रही हूँ, यही दिवाली मनेगी, इसलिए तो बोलते हैं सक्षम भारती एकदम बेस्ट है करके, इसलिए तो बोलते हैं।
नहीं ये पोज रात में अच्छा लगा रात में ज्यादा।
वापस और लेके जाएगी अपने घर वो।
दो दिन स्टोरियाँ लगेगी।
हाँ ನೋಡ್ರಿ ಈಗ ಪೂಜಾ ಐತಿ, ಈಗ ಎಲ್ಲರೂ ಮನೆಗೆ ಹೋಗಮ್, चले घर चल।
चलते हैं यार थोड़ी देर।
सब एक बार हाय बोल दो मेरे ब्लॉग में। इधर देखो, इधर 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 बोल दो सब, हैप्पी दिवाली, हैप्पी दिवाली।
बीच में नहीं बैठना।
हाथ जोड़ो सारे, हाथ जोड़ो। कैमरामैन को गुस्सा आ रहा है। है कौन? Happy Diwali, happy Diwali, happy Diwali.
Happy Diwali.
सब खत्म हो गया था भाई।
वाह क्या स्टाइल है रे।
Hi hello guys, Radhe Radhe, Hare Krishna. तो आज हम यहाँ पर सेंटर में दिवाली फेस्टिवल मना रहे हैं।
हाँ,
तो अंबिका दीदी कुछ बोलना चाहोगे?
आरती के बाद पहुंचे हैं।
मैं इलेक्शन में खड़ी होना चाह रही हूँ, सब लोग वोट दो।
आरती प्रसाद का वितरण खत्म हो गया, उसके बाद लास्ट में आए हैं।
वोट फॉर अंबिका दी, अवार्ड फॉर अंबिका दी।
नाइनटीन फोर्टी सेवन की हीरोइन बना दिया इन लोगों ने मुझे।
इनकी साड़ी देखो गाइस, वाओ सो ब्यूटीफुल sari.
चने के पेड़ पे चढ़ी है या धनिया के पेड़ पे?
चश्मा कुछ बोलो।
चने का पेड़ नहीं होता यार, चने का झाड़ होता है।
नहीं यही होता है हमारे यहाँ। नहीं हम लोग हम, हमारे यहाँ कहावत है, नहीं हमारे यहाँ कहावत बोलते हैं, चने के पेड़ पे या धनिया के पेड़ पे करके बोलते हैं।
ये देखो अंबिका दीदी
चने का झाड़ बोलते हैं, चने के झाड़ पे चढ़ा दिया।
अभी आप उनके यहाँ बोलते हैं ना। इधर उसको दिखा दे, उसको दिखा दे, समोसे वाली बहन को दिखा दे।
ओ ये देखो, ये Happy Diwali ma'am,
फोन वाला है या फिर
ये ये नहीं, ये रोके रोका हुआ इसके लिए समोसे बट रहे।
happy Diwali Pooja ma'am, happy Diwali Pooja ma'am.
Happy Diwali.
रोका हुआ।
ये है समोसे वाली,
हाँ।
अरे है नहीं इसमें तो।
Hello, happy Diwali.
मेरे पास आई जब तक खत्म हो गया है।
देखो भाई, दिवाली तो मन गई हमारी यहीं पे है ना। अब शाम की देखी जाएगी कैसी होगी करके।
फ्री का समोसा खा रही हूँ।
ये फ्री का समोसा ऐसा नहीं है, प्रसाद है प्रसाद। ನೋಡ್ರಿ ಫ್ರೆಂಡ್ಸ್, ನನ್ ಗಿಫ್ಟ್ ಏನು ಸಿಕ್ಕ್ಯದ ಗೊತ್ತದ ರೀ? ಹಾರ್ಟಿಗೆ ಟಚ್ ಆಗದ ಅಂತಾರಲ್ರಿ, ಎಕ್ದಮ್ ಇಮೋಷ್ನಲ್, ಎಕ್ದಮ್ ಹಾರ್ಟ್ಲಿ ಟಚ್ ಅಂತಾರಲ್ರಿ, ಅಂತ ಗಿಫ್ಟ್ ಸಿಕ್ಕ್ಯದ ನೋಡ್ರಿ ನನಗೆ. ಇದೆಲ್ಲ ಗಿಫ್ಟ್ ನನಗೆ ಟಿಕ್ಟಾಕ್ ಇದ್ದಾಗ ಎಲ್ಲರೂ ತಂದು ಕೊಡ್ತಿರು, ಬೆಳ್ಳಿ ಗಣಪತಿ, ಲಕ್ಷ್ಮಿ ಅದು ಎಲ್ಲ ತಂದು ಕೊಟ್ಟಿರಿ. ಸೊ ಆ ಎಲ್ಲ ಮೆಮೊರಿಗಳು ಅವ ನೋಡ್ರಿ. ನಂಗೆ ಸಡನ್ಲಿ ಎಕ್ದಮ್ ರಿಕ್ಯಾಪ್ ಅಂತಾರಲ್ರಿ, ಸೊ ಹಂಗೈತ್ ನೋಡ್ರಿ. ನನಗೆ ಈಗ ಜ್ಯೋತಿ ವಿತ್ ಬಾದಲ್ ಇಬ್ರು ನನಗೆ ಗಣಪತಿ ಇದು ಲಕ್ಷ್ಮೀಜಿ ತಂದು ಕೊಟ್ರ. Thank you Jyoti. Jyoti को भी देखो, सच में यार बहुत प्रीटी है। मतलब ना जो जो नहीं आया उनके लिए लो मिठाई। नहीं नहीं, मिठाई मिठाई।
Happy Diwali.
Happy Diwali, happy Diwali. ಎಲ್ಲ ಮುಗೀತ್ ನೋಡ್ರಿ, ನಾವು ಹೊಂಟಿವಿ ಮನಿಗೆ ಎಲ್ಲರಿಗೂ. ಚಲೋ ಘರ್ ಚಲ್ತೆ ಸಾಥಿಯೋ, ಬಾಯ್ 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 ಸಬ್ಕೋ. ಚಲೋ ನೋಡ್ರಿ ನೋಡ್ರಿ, ಕೆಲಸ ಮಾಡ ಒಂದಿನ ಕೆಲಸನೇ ಮುಗ್ದಿಲ್ರಿ ಈಗ.
ನೋಡ್ರಿ ನನ್ನ ಸ್ಕಿನ್ನಿಗೆಲ್ಲ.
ಕಾವೇರಿ ಫಾರ್ಮಾ.
तू संभाल पाएगा इसको?
ತೊಂದರೆ ಇಲ್ಲ. ಸೊ ನಿಮಗೆ ನಾನು ಫುಲ್ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಕಳಿಸ್ಕೊಡ್ತೀನಿ.
हाँ, संभाल पाएगा तू इसको?
ಎಷ್ಟು ಗಂಟೆ ಬರ್?
ಇಲ್ಲಿ ನೋಡ್ರಿ ಈಗ, ಕಿಲ್ ನೋಡ್ರಿ ಈಗ ಇವ್ರದೀಗ.
ಹನ್ನೊಂದು ಗಂಟೆ, ಓಕೆ. ನಾಳೆ ಹನ್ನೊಂದಲ್ವಾ?
ಫಸ್ಟ್ ಟೈಮ್ ನಮ್ಮ ಮನೆಗೆ ಅಂತ.
ಸರಿ, ನಾನೊಂದು ಹನ್ನೊಂದು ಹನ್ನೊಂದುವರೆ ಮಾಡಿದ್ರೆ ನಡೆಯುತ್ತಾ ಸರ್ ಅಪಾಯಿಂಟ್ಮೆಂಟು?
ಹಂಗಂದಿ.
ಸೊ ಇದು ನಿಮ್ಮ ಸೇಮ್ ನಂಬರ್ ಲಿಂಕ್ ವಾಟ್ಸಪ್ಪಲ್ಲಿ ಇದೆ ನಾನು
हम इसका नाम रखेंगे गोल्डी, गोल्डी।
ನಾ ಬರತನ ಸಂತೋಷ್ ನಿಂಗೆ ಏನಂದ್ರೆ ನೀವು ಮೂರು ಮಂದಿ ಸ್ನಾನ ಮಾಡಿ ಕುಂದ್ರಿ ಅಂತಂದಿದ್ದೆ. ಏನ್ ಮಾಡಿರಿ ನೀವು ಮೂರು ಜನ?
ಸ್ನಾನ.
ಸಂತೋಷ್ ಅಂದಿದ್ದ ಅಂದಿದ್ದಿಲ್ಲ ನೀನು?
ನಾ ಏನು ಕೇಳಿಸ್ಕೊಂಡು ಸರ್?
ಈಗ ಮಾರಿ ಮಾಡು ಅಂದ್ ಹೋಗಿದ್ದಿಲ್ಲ ನಂಗೆ. ಖರೆ ಖರೆ ಇಲ್ಲ ಅಂದ್ರೆ ನೋಡಿ ಸುಮ್ಮನೆ ಗುಮ್ತೀನಿ ನೋಡ. ಅಂದಿದ್ದಿಲ್ಲ, ಅಂದಿದ ಇಲ್ಲ.
ಇಲ್ಲ.
ನಿಂದ್ರಿ, ಈಗ ಇವ್ನಿಗೆ ಖರೇನು ಗುದ್ದಿಸ್ಕೊತಾನ್ರಿ. ಮೂರು ಮಂದಿ ಹಂಗೆ ಸ್ನಾನ ಅದು ಮಾಡಿ ಮುಗಿಸ್ಕೊಂಡು ಕುಂದರು, ನಾ ಬರ್ತೀನಿ ಅಂತ. ನಾ ಬರತನ ಹೊಟ್ಟೆ ಕುಂತಾವ್ ನೋಡ್ರಿ. ಆ ಮೂರು ಜನ ನಾಷ್ಟ ಮಾಡ್ಯಾರ, ಉಪ್ಪಿಟ್ಟು ಮಾಡ್ಯಾರ. ಇನ್ನು ಗುಮ್ಮೆ ಹೋಗಿನ್ರಿ, ಮತ್ತೆ ನಾಚಿಕೆ ನೋಡ್ರಿ ಇವ್ನು.
मम्मा देखो देखो।
ಅದಕ್ಕೆ ಏನು ಮಾಡಬೇಕು ನೋಡ್ರಿ. ಇನ್ನಾಗ ನಾನು ಒಂದು ಸಾಮಾನು ಆರ್ಡರ್ ಮಾಡೀನಿ, ರೊಕ್ಕ ಕೊಡೋ ಸಂತೋಷ ಅಂದ್ರೆ ಏನಂತ ನಾನು ನೀ ಗಳಿಸ್ತಿ, ನೀನು ಮುಂದೆ ನಿಂದು ನೀ ತಗೋ ಅಂತ. ಈ ನೋಡಿ ಮತ್ತೆ ಇನ್ನು ಮುಂದೆ ನಿಂದು ನಿಂದು ನಂದು ನಂದು ಆಗತ್ತ ನೋಡು. ಆಮ್ಯಾಗ ನೋಡಕತ್ತಿ ಮತ್ತೆ ನಿಂದ್ರ ಅಂಟಿ ಅಂಕಲಿಗೆ ಫೋನ್ ಮಾಡ್ತೀನಿ ಈಗ ನಾ.
Hello
ಇಲ್ಲಿ ನೋಡ್ರಿ ಪಾರ್ಸಲ್ ಬಂದದ, ಬಟ್ ನಾ ಆಮ್ಯಾಗ ತೋರಿಸ್ತೀನಂತ್ರಿ ನಿಮಗೆ.
hello,
ಸ್ವಲ್ಪ ತಗೊಂಡು ಇವಾಗ ಕೆಲಸ ಮಾಡತ್ತನ. ಒಂದು ಬಕೆಟ್ ಬಟ್ಟೆ ಹಿಂಡೋದೈತೆ ನೋಡ್ರಿ ಈಗ. ಇದು ಬಡಬಡ ಮಷೀನಿಗೆ ಹಾಕಮ್ಮಿ, ಪಟ್ಟನ್ ಮಷೀನಿಗೆ ಹಾಕಿದಕ್ಕೆ ತಿರುಗಿಸ್ಬೇಡ.
ये जो टेस्ट आपने करा।
ನಮ್ಮ ಸಾಬ್ರು ಬೆಳಗ್ಗೆ ಹಿಡಿದು ಕೆಲಸನೇ ಮಾಡಕತ್ತಾರ್ರಿ. ನಾನೇ ಒಂದು ತಾಸು ಮಕ್ಕೊಂಡಿದ್ದೆ, ಎರಡರಿಂದ ಮೂರು ಗಂಟೆ ತನಕ.
हम्म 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 हम्म
ಈಗ ಮೂರು ಆಲತ್ತ ಟೈಮ್.
ओके, अभी चल ही रहा है, ठीक है।
ಏನು ಮಾಡ್ತೀನಿ, ಒಂದು ಸ್ವಲ್ಪ ಅವನಿಗೆ ಒಂದು ಎರಡು ಮೂರು ಚಪಾತಿ ಲಟ್ಟಾಸ್ ಕೊಡ್ತೀನಿ ಊಟ ಮಾಡ್ಲಕ್ಕ.
तो अभी सर मतलब कार में डिस्चार्ज वगैरह तो नहीं रहेगा, राइट?
ಚುಕ್ಕು ಮಿಕ್ಕುರು ಅದು ಇದು ಮ್ಯಾಗಿನ ತಿನ್ಲತ್ತಾರ, ವಲ್ಲ ಮಮ್ಮಿ ಅಂತಲತ್ತಾರ.
नहीं, ओके ओके, अच्छी बात।
ಬಾಳಿಕೆ ಇಡಬೇಡ ಇದ್ರಾಗ ಅಂತಂದ್ರೆ ಭೀ ಬಾಳಿಕೆ ಫ್ರಿಜ್ನಾಗ ಇಡ್ತಾರಪ್ಪ ಪಾರು.
हम्म।
ಹ್ಞೂ ಸಾಕು ಸಾಕು. ಹ್ಞೂ ಅಲ್ಲ ಅವ್ರದ್ದೇ ದೀಪಾವಳಿ ಬೆಸ್ಟ್ ಅದಾಗ.
ಬೇರೆಯವ್ರಿಗೆ ಭೀ ಕೊಡ್ಲತ್ತಾರ, ತನ್ ತನ್ ಭೀ ಆಡ್ಲತ್ತಾರ.
ಹ್ಞೂ ಅವ್ರದ್ದೇ ಬೆಸ್ಟ್ ಅದ ನೋಡಿ ಆಂಟಿ ಅಂಕಲ್ದು, ಅವ್ರದ್ದೇ ದೀಪಾವಳಿ ಬೆಸ್ಟ್ ಅದ. ಮಸ್ತ್ ಅನ್ನತ್ತ ಪಾಪ ಪಾಡ್ಲತ್ತಾರ ಇಬ್ರು ಗಂಡ ಹೆಂಡತಿ.
ಹ್ಮ್
ಹಿಂಗೆ ಇರ್ಬೇಕು ಮಸ್ತ್ ಅನ್ನತ್ತ, ಹೌದಾ?
ಹ್ಮ್ ಮಮ್ಮಿಗೆ ಇಲ್ಲಿ ರೊಟ್ಟಿ ಮಾಡ್ಲತ್ತ.
ಹ್ಮ್ ಸ್ವಲ್ಪ ಮೆಂತಿ ಪಲ್ಯ ಐತ್ರಿ, ಗರಂ ಮಾಡೀನಿ. ಇವ್ರಿಗೆ ಸಾಸ್ ಪರೋಟ ಬೇಕಂತ ಇವ್ರಿಗೆ.
प्राइस होगा सर, वो एक डिवाइस के लिए होगा।
ಸೊ ಯಾರ್ಯಾರಿಗೆ ಏನೇನು ಬೇಕು ಅದೇ ಉಣಲ್ಲ ಅಕ್ಕಿ ಇವ್ರಿಬ್ರು ಮೂರು ಜನ. ನಾರೇ ಉಪ್ಪಿಟ್ಟು ತಿಂದೀನಿ, ಅದೇ ಕರ್ಗಲ್ ಆಗ್ಯದ್ರಿ ನನಗೆ ಇನ್ನತನ. ಮತ್ತು ನಾವು ಊಟ ಮಾಡಿದ್ರಿ ನನ್ನ ಕೈಲಿ ಏನು ಕೆಲಸ ಆಗಲ್ರಿ.
वो वो तो सर मतलब करंट सिचुएशन पे मतलब डिपेंड करेगा कौन सा डिवाइस है और उस समय क्या ऑफर चल रहे होंगे।
ಈಗ ಏನು ಮಾಡ್ತೀನಿ, ಚಂದನತ್ತ ಈಗ ವಾಪಸ್ ಈಗ ಸ್ನಾನ ಮುಗಿಸ್ಕೊಂಡು ದೇವರೆಲ್ಲ ತೊಳೆದು ಮಾಡಿ ಮತ್ತು ವಾಪಸ್ ಪೂಜೆ ಮಾಡ್ತೀನಿ ರೀ.
वैसे भी सिक्सटी प्लस है ना, सीनियर सिटीजन वाला मैं एक बार बात करके देख लेता हूँ कितना जो।
ಇಲ್ಲಿ ನೋಡಿ ಬಟ್ಲಾದಾಗ ಹಾಕೊಂಡು ಮಸ್ತ್ ಅನ್ನತ್ತ ರೊಟ್ಟಿ ಮುರ್ಕೊಂಡು ಕೇಸನ್ ಸಾರು ಹಾಕೊಂಡು ಉಳತ್ತಾನ. ಹೆಂಗತ್ಲತ್ತ ಚಿಕ್ಕ ಅದ ಅಲ್ಕಲ್ಲಿ ಈಗ ನಿನ್ಗೆ ಹೆಂಗೆ ಹತ್ತದ? ಇವ ಮ್ಯಾಗ ಕೂತ್ಕೊಳ್ಳತ್ತಾನ. ಅವ್ರ ಪಪ್ಪ ಪಾಪದು ಕೆಲಸನೇ ಕೆಲಸ ಮಾಡ್ತದ, ಮುಂಚೆ ಹಿಡಿದು ಕೆಲಸ ಈಗ ಊಟ ಅನ್ನತದ ನೋಡ್ರಿ ಅಂದು.
ಮಮ್ಮಿಗೆ ಇಲ್ಲಿ ಬಟ್ ಬಟಾಣಿ ಅವಲ್ಲ, ಸೋಸ್ಲತ್ತ ಬಟಾಣಿಗಳು.
ಹ್ಞೂ ಯಾಕಂದ್ರೆ ಒಂದಿಷ್ಟು ಈಗ ಚೂಡ ಮಾಡ್ಲತ್ತೀನಿ, ಒಂದಿಷ್ಟು ರವಾದ ಉಂಡೆ ಮಾಡ್ಲತ್ತೀನಿ ರೀ ಫ್ರೆಂಡ್ಸ. ಈಗ ನೋಡ್ರಿ ಎಲ್ಲ ಪ್ರಿಪ್ರೇಷನ್ ನಡೆದು ನೋಡಿದಿಲ್ಲ.
ಮಮ್ಮಿ ಮಮ್ಮಿ ನೀ ಅಂದಿದ್ದು ಅದು ನೀ ಅದು ಅದು ಮಾಡ್ತಿ, ಅದು ಏನಂತ ಅದಕ್ಕೆ ಅದು ನೀವು ತಿಂದ ಅದು ಮನ್ಯಾಗ ಅದು ಅದು ಪರಾನ್ನಾಗ ಅದು ಮಾಡಿಲ್ಲ ಕ ಹಾಂ
ಇಲ್ಲಿ ನೋಡಿ ನಮ್ಮ ಪಾಪ ಏನು ಹ್ಞೂ ಕರ್ದಂಟ ಪಪ್ಪ ಬಂದ್ರೆ ನೋಡಿ ಗಿಡ್ತೀವಿ.
ಏನು ಮಾಡ್ತಿದ್ರದು
ಇದನ್ನ ಮಾಡಕತ್ತೀನಿ ರವಾದ ಉಂಡಿ.
ರವದುಂಡಿ ಮಾಡಿ.
ಹ್ಞೂ ಇದರದ್ದು ಒಂದಿಷ್ಟು ಈಗ ರವಾದ ಉಂಡಿ ಮಾಡ್ಲತ್ತೀನಿ, ಒಂದಿಷ್ಟು ಚುಡುವ ಮಾಡ್ಲತ್ತೀನಿ.
ಹ್ಞೂ
ಇದಕ್ಕೆ ಇದು ಗರಂ ಮಾಡಿ ಅಂದ್ರೆ ಇವು ಭಾಳ ಇದು ಆಗ್ಯಾವ್ರಿ ಫ್ರೆಂಡ್ಸ್, ಭಾಳ ನಮ್ ನಮ್ಮ ಆಗ್ಬಿಟ್ಟವ್ರಿ ಇವು. ಏನು ಮಾಡ್ಲಿ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ. ನಮ್ಮ ಕ್ಯಾಮ್ರಾಮನ್ ಕ್ಯಾಮ್ರಾ ಚಂದ ಹಿಡಿಯಲ್ಲ ಅಂದ್ರೆ ಅವ್ರು ಚಂದ ಫೋಕಸ್ಸೇ ಮಾಡಲ್ಲ. ಏನು ಕ್ಯಾಮ್ರಾಮನ್ ಆ ಕಡೆ ಹೋಗ್ರಿ. ಮತ್ತಂದ್ರೆ ಒಂದಿಷ್ಟು ಹಪ್ಪಳ ಫ್ರೈ ಮಾಡ್ತೀನಿ, ಒಂದಿಷ್ಟು ಖೀರ್ ಮಾಡ್ತೀನಿ, ಓಕೆನಾ?
ಹ್ಞೂ ಹ್ಞೂ
ಆದ್ರೆ ನಿಮ್ಮ ಪಪ್ಪ ನಂಗೆ ಬೈಲಕತ್ತಾನಿ, ನಿಂತು ಯಾರಾಗೋ ಮಾಡ್ಕೋತ ಮಾಡಲ್ಲ.
ಮತ್ತೊಂದಿಷ್ಟು
ಹ್ಞೂ
ಅದು ಅದು
ಚುಡುವ, ರವದುಂಡಿ, ಖೀರ, ಹಪ್ಪಳ, ಮತ್ತಂದ್ರೆ ಅಡಿಗೆ ಮಾಡ್ತೀನಿ.
ಹ್ಞೂ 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 ಅಲ್ಲ ಅದು ಅದು ಹಾಂ
ಮತ್ತೆ ಕರ್ದಂಟಿಲ್ಲ ಅದು ಪುಟಾಣಿ ಅಲ್ಲಿ ಹೋಗಿ ತಗೊಂಡ್ ಬರ್ಬೇಕು. ಅಲ್ಲಿ ಪಪ್ಪ ಹೇಳ್ತೀನಿ ಡಿಮಾರ್ಟ್ನಿಂದ ತಗೊಂಬ ಅಂತ ಅಲ್ಲದ. ಅವಾಗ ಒಂದ್ಸಲ ಹೋಗಿದ್ವಿ ನೋಡ್ ನಾವು. ಅಲ್ಲಿ ಪಪ್ಪ ಹೇಳ್ತೀನಿ, ಪಪ್ಪ ತರ್ತಾರ.
ಹ್ಞೂ
ಓಕೆ.
ಹ್ಞೂ ನೋಡಿದ್ರೆ ಮಮ್ಮಿಗೆ ಇಲ್ಲಿ ಚಾಶನಿ ಆಗದ ರವಾ ಉಂಡಿ ಅಂತ ರವಾದಲ್ಲಿ.
ಹ್ಮ್ ಇದು ಫಾಸ್ಟ್ ಹಾಕ್ಬೇಕ್ರಿ, ಇಬ್ಬರು ಇರ್ಬೇಕ್ರಿ ಇದಕ್ಕ. ಬಟ್ ಈಗ ನಾ ಇಲ್ಲಿ ಒಬ್ಬಾಕಿನೇ ಇದ್ದೀನಿ ರೀ ಫ್ರೆಂಡ್ಸ್, ಏನೂ ಮಾಡಪ್ಲೇ ಇಲ್ಲ, ಹೌದಲ್ರಿ? ಬಡ ಬಡ ತಿರ್ಗಸ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಉಂಡಿ ಹೆಂಗೆ ಚಂದ ಮಾಡ್ಲತ್ತಾಳ ನೋಡ್ರಿ, ಎಷ್ಟು ಚಂದ ಉಂಡಿ.
ಜಸ್ಟ್ ಸ್ವೀಟ್ ಕಮ್ಮಿ ಇಟ್ಟಿನಪ್ಪ, ಎಲ್ಲರಿಗೂ ಶುಗರ್ ಮೆತ್ತಗೆ ಆಗ್ಲತ್ತದ. ಬಟ್ ಈಗಿನ ನಿಂತೆ ಡೈಟ್ ಮ್ಯಾಗ ಇಡಮ್ರಿ ಮಕ್ಕಳಿಗೆ ನಮಗೆ ಬಂದು.
ಹಾ ಯಪ್ಪು, ನನಗೆ ರುಚಿ ಇಷ್ಟ, ನೀ ರುಚಿನೇ ಕಮ್ಮಿ ಹಾಕಿದ್ ಮಮ್ಮಿ ಹ್ಯಾಂಗ?
ಅಂದ್ರೆ ಅಷ್ಟು ರುಚಿ ಹಾಕಿಲ್ಲ, ಹಾಕಿನಿ ಸ್ವಲ್ಪ.
ರೆಡಿ ಆಗೇನಿ, ಕಮೆಂಟ್ ಮಾಡ್ರಿ ಹಂಗ ಅನಿಸ್ಲತ್ತೀನಿ ಮಸ್ತ್. ಮಮ್ಮಿ ಏನ್ ಮಾಡತ್ತಿ?
ನಾನು ನಾ ಮಾಡಕತ್ತೀನಿ ನಿನ್ ಸಲುವಾಗ ಕರ್ದಂಟ.
ಹಾ ಕದಂಟ, thank you.
ಹ್ಮ್ ಚಲೋ, ಓಕೆ. ನೀವು ಖುಷ್, ನಾವು ಖುಷ್.
ಹಾ ಹಾ
ಓಕೆ, ನಿಮ್ಮ ಪಪ್ಪಾರಿ ಕೆಲಸ ಮಾಡ್ಲತ್ತಾರ, ಹೊರಗ್ರೆ ಹೋಗಲ್ಲ ಆಗ್ಯಾರ ಅವ್ರೀಗ ಎಲ್ಲಿ. ಚಲೋ, ಹೋಗ್ ರೆಡಿ.
ನೋಡ್ರಿ, ಏನೇನೋ ಮಾಡ್ಕೊ ಕುಂತಳಕಿ.
ಹ್ಮ್ ಹಬ್ಬ ಅದ ಮಾಡ್ಬೇಕಲ್ಲ ಎಲ್ಲ. ಬಟ್ ಅಂಜಿಕೆ ಹೊಂಟದ ಹೆಂಗ ಆಗ್ತದ ಏನೋ ಅಂತ ಕೆಸೇನ ಕರ್ದಂಟ್ ಮಾಡ್ಲಕತ್ತೀನಿ ರೀ.
ಹ್ಞೂ
ನಮ್ಮ ಇಕ್ಕು ಒಟ್ಟ ಕಿಯಾಲಿ ಆಗ್ಯಾನ. ಮಮ್ಮಿ ಬೇಕು ಮಮ್ಮಿ ಬೇಕು ಮಮ್ಮಿ, ಊರಾಗ ಮಾಡ್ದಂಗೆ ಮಾಡ ಮಮ್ಮಿ ಮಾಡತ್ತಾನ. ನಿಂಗೆ ಹೆಂಗ ಅನ್ಸ್ಲತ್ತ ಸಂತೋಷ್?
ನನಗೆ ಗೊತ್ತ ಮಾಮಿ, ಎರಡು ನಾಲ್ಕು ದಿನ ಆರಾಮ್ ತಪ್ಪಿ ಬೀಳ್ತೈತಿ.
ಐ ಹಂಗ ಹಂಗ ಬೇಡ, ಆರಾಮ್ ತಗೋಲ್, ನಾ ಚಿಂತೆ ಮಾಡ್ಬೇಡ. ಭಾರಿ ಆಗ್ಲಕತ್ತದ್ರಿ ಅದೆಲ್ಲ. ಬಟ್ ದೇವ್ರದೇನೇ ಚಂದ ಆಗ್ಬೇಕಟ್ಟೆ
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನೋ ಖತರ್ನಾಕ್ ಏನೋ ಮಾಡ್ಯಾಳ.
ಮಾಡೀನ್ರಿ. ಬಟ್ ತುಪ್ಪ ಸ್ವಲ್ಪ ಕರ್ರಗಾಗಿತ್ರಿ ಫ್ರೆಂಡ್ಸ. ಅದ್ರಾಗ ಬೇರೆ ಅದಕ್ಕೆ ಏನು ಮಾಡೀನಿ ಅಂದ್ರೆ ಗರಂ ಮಾಡಿಬಿಟ್ರಿ. ಅದು ಕೈ ಹೊಡೆದ ಏನಾಗ್ಯದ ಗೊತ್ತಿಲ್ಲ. ಬಟ್ ಜರ ಕೈ ಹತ್ತದಂಗೆ ಆಗ್ಲತ್ತದಪ್ಪ ನನಗೆ.
ನೋಡಿದಲ್ಲಿ ಮಮ್ಮಿಗೆ ಇಲ್ಲಿ ಹಪ್ಪಳ ಹಪ್ಪಳ ಹಾಕ್ಯಾಳ.
ಅದೆಲ್ಲ ದೊಡ್ಡವ ನೋಡು ಇವು.
ಹ್ಮ್
ಸರಿ, ನೀನು ಮತ್ತೊಂದು.
ನೋಡಿದಲ್ಲಿ ಮಮ್ಮಿಗೆ ಇಲ್ಲಿ ಏನಾದ್ರು ಪಾಪಡ್ ಫ್ರೈ ಮಾಡತ್ತಾಳ.
ಹ್ಞೂ ಅದು ಈಗ ಕಿಲ್ ನೋಡಿಗ ಕಿಲ್ಗ ಇದು ಇಷ್ಟು ಉಳ್ದದ. ಈಗ ಪಟ ಪಟ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಚೂಡ ಮಾಡ್ತೀನಿ.
ಹ್ಮ್ ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಮಮ್ಮಿಗೆ ಇಲ್ಲಿ ಚುಡುವ ಮಾಡ್ಲತ್ತಾಳ.
ಹಾಕಿ ಇಟ್ಟಿನಿ ನೋಡ್ರಿ ನಾ ಈಗ. ಹ್ಞೂ ಇದ್ರಾಗ ಈಗ ಸಾಸಿವೆ ಜೀರಿಗೆ ಹಾಕ್ಲತ್ತೀನಿ ನೋಡ್ರಿ ನಾನು. ಏ ಫೋನ್ ಯಾಕೆ ಇದು ಮಾಡ್ತೀನಿ, ನಾ ಹೆಂಗೆ ಮಾಡ್ತೀನಿ ಹಂಗೆ ಫೋನ್ ಇದು ಮಾಡತ್ತನ್ರಿ ಅವ. ಅವ ಮತ್ತಂದ್ರೆ ಶೇಂಗಾ ಇದೇ ಪುಟಾಣಿ ಹಾಕಮ್. ಹಾರ್ ಹೋದನ್ರಿ ಅವ, ಮಮ್ಮಿ ನೀನೇ ಮಾಡ್ಕೊ ಅನ್ಕೋತ. ಅವ್ರ ಅಪ್ಪ ಮಗ ಅವ್ರಿಬ್ರು ಯಾಕಡೆ ಹೋದ್ರೋ ಗೊತ್ತಿಲ್ಲ. ನೋಡ್ರಿ ಈಗ ಮಸ್ತನತ್ ಈಗ ಚೂಡ ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್ ಈಗ. ಬಟ್ ಸ್ವಲ್ಪ ನಮ್ಮ ನಮ್ಮ ಆಗ್ಯಾವ್ರಿ ಒಳ್ಳೆ ಯಾಕೋ ಅನ್ನೋ ಗೊತ್ತಾಗಲ್ಲ ಆಗ್ಯದ ನನಗೆ. ಇದಕ್ಕೆ ನಮ್ಮಾದ್ರ ಏನು ಮಾಡ್ಬೇಕು ನಂಗೆ ಯಾವಾಗ್ರೆ ಒಂದ್ಸಲ ಕಮೆಂಟ್ನಾಗ ಹೇಳ್ರಿ. ನಾ ಯಾವಾಗ್ರೆ ಬೇರೆ ಸಲ ಮಾಡ್ದಾಗ ನೋಡ್ತೀನಿ ಏನು ಆತದ.
ನೋಡ್ರಿ ಈಗ ಮಮ್ಮಿ ಪಟಾಕಿ ಹಚ್ಲತ್ತಾಳ ನೋಡ್ರಿ, ಒಡ್ಲಿದ ಪಟಾಕಿ ಇಟ್ಟ ಹತ್ತು ನೋನು.
ಹೌದು ವೈಫ್, ಕರೆಕ್ಟ್ ಕರೆಕ್ಟ್.
ಹೌಸ್ ವೈಫ್ಗಳದ ಇದು. ಹೌಸ್ ವೈಫ್ಗಳ ಪಟಾಕಿ ರೀ ಇದು.
ಯಪ್ಪೋ. ಹ್ಮ್.
ಈ ನೀರ್ ಇಟ್ಟಿಂದ ಈಗ ಸರ್ರ ಕುಡಿಸ್ ತೊಳೆದ್ ಕೇಸಿ ನಾ ಹೋಗಿ ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ. ಅನ್ನ ರೆಡಿ ಆಲತ್ತದ, ಜಲ್ದಿ ಮಾಡ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕಸ ಗುಡಿಸ್ತಾಳ.
ಹ್ಮ್ ಈ ಚಂತನೇ ಐತಿ, ನನ್ ಕೆಲ್ಸಾನೇ ಆಲತ್ತದ ನೋಡ್ರಿ ಬರೀ.
Hi guys, happy Diwali. तो अभी
साउंड ही नहीं आएगा, वो आंटी का वो गाना चल रहा है, कॉपीराइट आएगा।
हाय गाइस, हैप्पी दिवाली। अभी आंटी बना रही है रंगोली।
हम्म शिवन्या बना रही है ब्लॉग।
हम्म
सेल्फी कैमरा लेके तेरा ड्रेस दिखा दे, अच्छा लग रही है।
हाय गाइस, हैप्पी दिवाली। मेरी ड्रेस कैसी लग रही है?
हम्म ऐसे करके दिखा दे, तभी दिखेगा ड्रेस तेरा अच्छे से। तेरे सैंडल मस्त लग रहे हैं।
कोई नहीं, देखो कैसे दिखाऊं।
<laughs>
रुको अभी आंटी जब बनाएंगे ना हम, तो हम आपको पूरा रंगोली का भी फुल लुक दिखाएंगे और मेरा भी।
हाँ।
अब जब पूरी रंगोली बनेगी तब हम आपको दिखाते हैं। बाय।
ನನ್ನ ಮಮ್ಮಿಗೆ ಇಲ್ಲಿ ಪ್ರಸಾದ ಹಾಕ್ತಾಳ. ಗುಲಾಬ್ ಜಾಮೂನ್ ಅವ, ಏನ್ ಚುಡ್ವಾ ಅದ, ಹಪ್ಪಳ ಅವ, ಎಂತ ಮಸ ಎಂತ ಇದಕ್ಕ ಇದಕ್ಕೆ ಏನಂತಾರ?
हम्म ರಸಗುಲ್ಲ, ನಮ್ಕೀನ, ಹಪ್ಪಳ.
ಇಲ್ಲ, ಹಾ, ನಮ್ಕೀನ, ಹಪ್ಪಳ ಅಲ್ಲಿ ನಂದು.
ಆಯ್ತು, ಅವ್ರು ಹಾಡ ಹಚ್ಬಿಟ್ರು ಆಯ್ತು.
ಏನ್ ಮಮ್ಮಿ ಇದು ಎಲ್ಲ ಏನ್ ಮಾಡ್ಲತ್ತಿದಿ?
ಇದು ಎಲ್ಲ ದೇವ್ರ ಪೂಜೆ ಮಾಡ್ತೀವಿ. ನಮ್ಮ ಕರ್ನಾಟಕ ಕಡೆಗೆ ಎಲ್ಲರೂ ನಾಳೆಗ್ ಮಾಡ್ಲತ್ತಾರ.
ಹ್ಮ್.
ಆದ್ರೆ ಈ ಕಡೆ ದಿಲ್ಲಿ ಸೈಡ್ ಇವತ್ತೇ ಮಾಡತ್ತಾರ. ಈಗ ಇಲ್ಲಿ ಇದ್ದೀವಿ ಅಂದ್ರೆ ಇಲ್ಲಿನಂಗೆ ಮಾಡ್ಬೇಕಾಗ್ತದ ಮತ್ ನಾವು, ಹೌದಿಲ್ಲ?
ಹ್ಮ್.
ಇಲ್ಲಿನವ್ರೆಲ್ಲರೂ ಹೆಂಗ್ ಮಾಡತ್ತಾರ ಹಂಗೆ ಮಾಡ್ಬೇಕಾಗ್ತದ ನಾವು.
ಹ್ಮ್.
ಸೊ ಈಗ
ನನ್ನ ಮಮ್ಮಿಗೆ ಇಲ್ಲಿ ಪಪ್ಪಾಲ ಮಮ್ಮಿಗೆ ಸೀರೆ ಉಡಿಸ್ಲತ್ತಾನ.
ನೀ ಹಿಂಗ್ ಮಾಡ್ತೋಳ್ ಸಂತೋಷ, ಒಬ್ರಿಗೆ ಭಾಳ ಇಷ್ಟ ಅದ. ಇವ್ ತಂಗಿ, ಆಕಿನ ಹೆಸರು ಏನೇನ್ ಬರ್ತದ್ರಿ? ಪಿಂಕಿನೂ ಅಲ್ಲ, ಬಬ್ಲಿನೂ ಅಲ್ರಿ. ಅಕ್ಕಿ ಬಿಟ್ನು ಇನ್ನೊಬ್ಬಾಕಿ ತಂಗಿ ಹೇಳಾರಿ. ನಮ್ ನಾದಿನವ್ರಿಗೆ ಇಬ್ರಿಗೆ ಇಷ್ಟ ಆಗ್ತದ. ಅವ್ರಂತೂ ಪೂರಾ ಅಂತಾರ, ನೀನ್ ಹೆಂಡತಿ ಮಹಾರಾಣಿ ಹಂಗ್ ನೋಡ್ಕೊ ಅಂತ. ಬಟ್ ಇನ್ನೊಬ್ಬಾಕಿನೂ ಹೇಳಾರಿ, ಬಟ್ ಆಕಿನ ಹೆಸರು ಹೇಳಂತೇ ಇಲ್ಲ, ಅದಕ್ಕೋಸ್ಕರ. ಇಲ್ಲ ಸಂತೋಷ, ಚಲೋ ಇದು ಹಿಂದಿನಿಂದ ಚಲೋ ಮಾಡು.
ಇಲ್ಲಿ ನೋಡಿ, ನನ್ನ ಮಮ್ಮಿಗೆ ಇಲ್ಲಿ ದೀಪ ಹಚ್ಲತ್ತಾಳ ಈಗ. ಜ- ಜೈಸೆ ದೀಪ ಹತ್ತದ ಹೊರಗೆ ಹೋದಿನ ಪಟಾಕಿ ತೊಗೊಂಡು ಸೀದಾ ಹೊಡಿತೀನಿ ಮತ್ತೆ.
ನೀವಿಬ್ರು ಮಾಡಿ. ಫ್ರೆಂಡ್ಸ್, ಈಗ ಎಲ್ಲರೂ ಪ್ರಸಾದ ತಗೊಲತ್ತಾರ. ಏ, ನನಗೂ ತಿನ್ಸ್ರೋ ಪ್ರಸಾದ.
ರೆಡಿ.
ಸಂತೋಷ್, ತಿನ್ಸ್, ಪಪ್ಪ ಕೊಡು. Happy Deepavali all of you. Deepavali ಹಬ್ಬದ
ಶುಭಾಶಯಗಳು.
ಶುಭಾಶಯಗಳು. ಬಾ, ತೋರಿಸಿದ್ರು ರಂಗೋಲಿ ಹಾಕಿದೆಲ್ಲ ಜನ ತೆಗಿಯೋರ್ದು ಇನ್ನು ಜೊತೆಗೆ ತೆಗೆದ್ಬಿಡು, ತೆಗೆದು. ಇಲ್ಲಿ ನೋಡ್ರಿ, ರಂಗೋಲಿ ಹಾಕೀನ್ರಿ. ರಂಗೋಲಿ ಹೆಂಗ ಅನ್ಸ್ಲತ್ತದ್ರಿ ಈಗ. ಎಲ್ಲರ ಮನಿ ಮುಂದೆ ಹಾಕೇನ್ ನೋಡ್ರಿ ಈಗ. ಆಯಿ ಮನಿ ಮುಂದೆ ಮೊದಲು ಹಾಕೇನ್ರಿ ಈಗ. ಇವ್ರ ಮನಿ ಮುಂದ, ನಮ್ಮ ಮನಿ ಮುಂದ ಎಷ್ಟಂತ ಕಾಣಿಸ್ಲತ್ತಾವ ನೋಡ್ರಿ ಈಗ. ರಂಗೋಲಿ ರಂಗೋಲಿ ಫುಲ್. ಇಲ್ಲಿ ಆಯಿ ಮನಿ ಮುಂದೆ, ಇಲ್ಲಿ ತುಳಸಿ ಬಲ್ಲಿ ಎಷ್ಟೊಂದು ಕಾಣಿಸ್ಲತ್ತಾವ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಭಾಬಿ, ಇದು ನೀರಿನ ದೀಪ ತಗೊಂಬಂದಾರ ನೋಡ್ರಿ ಈಗ. ये हमें ना कल दिखा ही नहीं भाभी।
ये तो सारी दुकानों पे है।
कल हम लोग गए थे ना कल वहां पे संडे मार्केट, वहां दिखा ही नहीं वहां. ಇದು ನೋಡ್ರಿ, ಇದು ಭಾಬಿ ಅದು ಮಾಡ್ಯಾರ ನೋಡ್ರಿ ಪೂಜಾ, ಎಷ್ಟಂದ್ ಮಾಡ್ಯಾರ ನೋಡ್ರಿ ಈಗ.
ಲೇಟೆಸ್ಟ್ ಕೊಳ್ಳತಾ.
ಆಕಿ ಗುಲಾಬ್ ಜಾಮೂನ್ ಅಂದ್ರೆ ಭಾಳ ಇಷ್ಟ ಇತ್ತು. ಅಕ್ಕಿಗೋಸ್ಕರ ಒಂದು ಸ್ವೀಟ್ ಬಾಕ್ಸ್ ತರ್ಸಿದ್ವಿ, ಎಲ್ಲರಿಗೋಸ್ಕರ ಒಂದ್ ತರ್ಸಿದ್ವಿ. ಗುನ್ನುಗ ಕುಂದಸ್ಕೇಸಿಂದ್ರ ಅವನಿನು ಕೊಡು, ಓಕೆನಾ?
ಫ್ರೆಂಡ್
ಕಲ್ಲ ನಿಮ್ ಪಪ್ಪ ತೋರ್ಸರಿ, ಅವ್ನ ಪಾಪಡಿ ನೋಡ್ಗ. ಏ ತೋರ್ಸ್ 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 ತೋರ್ಸ್, ಬಳ್ಳ ಹಾಕೊಂಡು ಹೋಗ, ಅಲ್ಲೇ ಹೋಗಿ ತೋರ್ಸ್.
ಪಾಪಾ ಚಲ.
ಹ್ಯಾಪಿ ದಿವಾಲಿ.
सबको सबको एक एक दे दे. ಹ್ಯಾಪಿ ದಿವಾಲಿ, ದೀಪಾವಳಿ ಹಬ್ಬದ ಶುಭಾಶಯಗಳು. ಮಿಕ್ಕು ತೂ तो अच्छे काम करता है. ಮಿಕ್ಕು ಏನ್ ಪಟಾಕಿ ಎಗರ್ಸ್ಲಕತ್ತಾರಿ ನೋನ ಇವ್ರು. ಆದ್ರ ಅವ್ರ ಅಪ್ಪ ನೋಡ್ರಿ ಹೆಂಗ್ ನಿಂತಾನ್ರಿ, ಅಂಜಿ ಪುಕ್ಳಿ ಗಂಜಿ ಕುಡ್ಕೊಂಡ್ ಕೂತಂಗ. ಸಂತೋಷ ಈ ಕಡೆ ಬಾ. ಕಲ್ ನೋಡ್ರಿ. ಹ್ಯಾಪಿ ದಿವಾಲಿ. ಏ ಇದ್ರಾಜ ಇದ್ರಾಜ, ಹ್ಯಾಪಿ ದಿವಾಲಿ, ಹ್ಯಾಪಿ ದಿವಾಲಿ, ಹ್ಯಾಪಿ ದಿವಾಲಿ. ಏ ಸಾವ್ಕಾಸ. ಎಲ್ಲರೂ ಪಟಾಕಿ ಎಗರ್ಸ್ಲತ್ತಾರ ನೋಡ್ರಿ. ಅವ್ ಮ್ಯಾಗ ಹೋಗತನ ಠುಸ್. ದಿವಾಲಿ, ಹ್ಯಾಪಿ ದಿವಾಲಿ. ಕೌನು ಆಗದ ಅಣ್ಣನು ಕೂಡ ಕುಣಿಲಿದ್ದಾನಾಗ. ಆರಾಮ್ ಆರಾಮ್ ಸೆ, ಆರಾಮ್ ಆರಾಮ್ ಸೆ. Happy Diwali, happy Diwali. ಏ ये तो ए ये तो ये आराम आराम से. ये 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 नाच रहे थे कोई इनका. इसको आपका नहीं पता इसका. वो देखो, वो देखो कितना अच्छा लग रहा है वो वाला, वो वाला देखो भाभी, वो वाला देखो देखो. ಇವ್ರದ್ದು ಏನ್ ಪಟಾಕಿ ಎಗರ್ಸದಪ್ಪ, ಧನ ಧನ್ ಪಟಾಕಿ ಎಗರ್ಸ್ಲತ್ತಾರ. ಹ್ಯಾಪಿ ದಿವಾಲಿ ಕರೋ ಕರೋ ಕರೋ. ನೋಡ್ರಿ ಫೈನಲಿ ಎಲ್ಲರದು ಪಟಾಕಿ ಗಿಟಾಕಿ ಎಲ್ಲ ಹೊಡೆದೈತಿ. ಈಗ ಸೀದಾ ಮ್ಯಾಗ ಹೋಗ್ಬೇಕಲ್ಲಗತ್ತೀವ್ರಿ ನಾವು. ಸೊ ನೀವು ಎಲ್ಲರಿಗೆ ನನ್ನ ಲುಕ್ ಹೆಂಗೆ ಅನಿಸ್ತು ಕೇಸಿಂದ್ರ ನನಗೆ ಪಕ್ಕ ಎಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ, ಓಕೆನಾ? ನೋಡ್ರಿ ಫ್ರೆಂಡ್ಸ್, ದಿವಾಲಿ ಸ್ಪೆಷಲ್ ಏನಂದ್ರ ಬಟರ್ ಪನ್ನೀರ್ ವಿತ್ ಮಸ್ತ್ ಅನ್ನತ್ತ ರೈಸ್ ವಿತ್ ಸ್ಯಾಲೆಡ್. ಯಾರು ಮಾಡ್ಯಾರ ಅಂದ್ರ ಇವ್ರು ಮಾಡ್ಯಾರ. ಇವ್ರು ಸಂತೋಷ್ ರೈಸ್ ನಾ ಮಾಡೀನ್ರಿ, ಬಟರ್ ಪನ್ನೀರ್ ಅವ ಮಾಡ್ಯಾನ್ರಿ. ಹ್ಮ್ ಮಲಾಯಿ ಬಟರ್ ಪನ್ನೀರ್.
ಊಟ ಮಾಡೋ ಬರ್ರಿ. ನೋಡು ಫ್ರೆಂಡ್ಸ, ನಮ್ದು ಇಷ್ಟು ಜನದ ಊಟ ಐತೆ. ಇವ್ರು ನೋಡಿ ಪಿಕ್ಚರ್ ನೋಡ್ಕೊತ ಕುಂತಾರ. ಮಸ್ತ್ ಅನ್ನತ್ತ ಪನ್ನೀರ್ ಮಾಡಿದ್ರು, ರೈಸ್ ಮಾಡಿದ್ವಿ, ಊಟ ಮಾಡಿದೇವ್ರಿ. I hope ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟ ಆಗ್ಲತ್ತದ ಅಂತ ಕೇಸಿನ ನನಗೆ ಅನ್ನಿಸ್ಲತ್ತದ ರೀ. ಈಗಲೇ ನನಗೆ ಫುಲ್ ಮೀರ್ ಬಿಟ್ಟದ ನೋಡ್ರಿ. ಎಲ್ಲರಿಗೆ ಒನ್ಸ್ ಅಗೇನ್ ದೀಪಾವಳಿ ಹಬ್ಬದ ಶುಭಾಶಯ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಏ ಹೊಡಿಲಪ್ಪ ಅವ್ರು ಹೊಡೆಯಲಕ್ಕ ನಮ್ಮ ಕೆಲರೆ ಮೀರ್ತಪ್ಪ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ ಬಳಂಬ್ರಿ. ನಾಲ್ಕು ದಿನ ಜೂನ್ ಅದ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.